ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಧಾಕರ ರಾಮಯ್ಯ. ನಾನೊಬ್ಬ ಕನ್ನಡದ ಆಥರ್ ಮತ್ತೆ ಆರ್ಕಿಟೆಕ್ಚರಲ್ ಟೆಕ್ನಿಷಿಯನ್. ನನ್ನ ಬಾಲ್ಯ ಸ್ನೇಹಿತ ಬೆಂಗಳೂರಿನ ನಾಗರಬಾವಿನಲ್ಲಿ ಮೊನ್ನೆ ಮೊನ್ನೆ ಒಂದು ಹೊಸ ಮನೆ ಖರೀದಿಸಿ ಗೃಹಪ್ರವೇಶ ಮಾಡಿದ್ದ. ಆ ಗೃಹಪ್ರವೇಶಕ್ಕೆ ನಾನು ಹೋಗಿ ಬಂದಿದ್ದೆ. ಬೆಳ್ಳಂ ಬೆಳಗ್ಗೆನೆ ಕಾಲ್ ಮಾಡಿದ್ದ ಆ ನನ್ನ ಸ್ನೇಹಿತ, ಗೃಹಪ್ರವೇಶಕ್ಕೆ ಗುರೂಜಿ ಬಂದಿದ್ರು, ವಾಸ್ತು ದೋಷ ಇರೋ ಮನೆ ಖರೀದಿಸಿ ಬಿಟ್ಟಿದ್ದೀಯಲ್ಲೋ, ಕಿಚನ್ ಮತ್ತೆ ಮಾಸ್ಟರ್ ಬೆಡ್ರೂಮ್ ನ ದಿಕ್ಕು ಅದ್ಲು ಬದ್ಲು ಆಗ್ಬಿಟ್ಟಿದೆ, ಮೊದ್ಲು ದೋಷ ನಿವಾರಣೆ ಮಾಡ್ಕೊಳ್ಳೋ ಅನಿಷ್ಟ ಅಂದ್ರಂತೆ. ಹಾಗಾಗಿ ಮಾಸ್ಟರ್ ಬೆಡ್ರೂಮ್ ಮತ್ತೆ ಕಿಚನ್ ಮಧ್ಯೆ ಇರೋ ಗೋಡೆನ ಡೆಮಾಲಿಷ್ ಮಾಡಿಸಿ ಮಾಸ್ಟರ್ ಬೆಡ್ರೂಮ್ ನಲ್ಲಿ ಇರ್ತಕ್ಕಂಥ ವಾರ್ಡ್ರೋಬ್, ಸ್ಟಡಿ ಟೇಬಲ್ ಸೆಟಪ್ನೆಲ್ಲ ಕಿಚನ್ಗೆ ಶಿಫ್ಟ್ ಮಾಡಿಸಿ, ಕಿಚನ್ ಅಲ್ಲಿ ಇರ್ತಕ್ಕಂಥ ಮಾಡ್ಯುಲರ್ ಕಿಚನ್ ಸೆಟಪ್ನೆಲ್ಲ ಮಾಸ್ಟರ್ ಬೆಡ್ರೂಮ್ಗೆ ಶಿಫ್ಟ್ ಮಾಡಿಕೊಡು ಅಂತ ಅಂದ್ಬಿಟ್ಟು ಕಾಲ್ ಮಾಡಿದ್ದ. ನನ್ನ ಸ್ನೇಹಿತ ಇವತ್ತು ಯಾವ ಪರಿಸ್ಥಿತಿನಲ್ಲಿದ್ದಾನೆ ಅದೇ ಪರಿಸ್ಥಿತಿನಲ್ಲಿ ಬೆಂಗಳೂರಿನಲ್ಲಿ ಸಾವಿರಾರು ಜನ ಇರ್ಬೋದು. ಹಾಗಾಗಿ ಅವರೆಲ್ಲರಿಗೂ ಸಹಾಯ ಆಗ್ಲಿ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದ ಪ್ರಮುಖ ಉದ್ದೇಶ ಏನು ಅಂತಂದ್ರೆ ವಾಸ್ತುಶಾಸ್ತ್ರದ ಮೇಲೆ ವೈಜ್ಞಾನಿಕವಾಗಿ ಬೆಳಕು ಚೆಲ್ಲೋದು. ಈ ವಿಡಿಯೋನ ಕೊನೆವರೆಗೂ ನೋಡಿ ಆದ್ಮೇಲೆ ನನ್ನ ಸ್ನೇಹಿತ ಮತ್ತೆ ಅದೇ ತರಹದ ಪರಿಸ್ಥಿತಿನಲ್ಲಿ ಇರ್ತಕ್ಕಂತಹ ಲಕ್ಷಾಂತರ ಜನರು ಸ್ವತಃ ತಾವೇ ನಿರ್ಧಾರ ತಗೋಬಹುದು, ಗುರೂಜಿ ಹೇಳಿದ ರೀತಿ ಅವ್ರ ಮನೆ ಗೋಡೆನ ಒಡೆಸ್ಬೇಕೋ ಬೇಡವೋ ಅಂತ. ಈಗ ವಾಸ್ತುಶಾಸ್ತ್ರದ ಬಗ್ಗೆ ಮಾತಾಡೋಣ. ವಾಸ್ತುಶಾಸ್ತ್ರ ಭಾರತದಲ್ಲಿ ಹುಟ್ಟಿದ್ದು ಮೂರು ಸಾವಿರ ವರ್ಷಗಳ ಹಿಂದೆ. ವಾಸ್ತುಶಾಸ್ತ್ರದ ಪಿತಾಮಹ ಅಂತ ಮಹರ್ಷಿ ವಿಶ್ವಕರ್ಮ ಅವರನ್ನ ಗುರುತಿಸಲಾಗುತ್ತೆ. ಭಾರತದ ನಾಲ್ಕು ವೇದಗಳಾದ ಒಂದು ಋಗ್ವೇದ, ಎರಡು ಯಜುರ್ವೇದ, ಮೂರು ಸಾಮವೇದ, ನಾಲ್ಕು ಅಥರ್ವವೇದ. ಈ ನಾಲ್ಕು ವೇದಗಳಲ್ಲಿ ಮೊದಲನೆಯ ವೇದವಾದ ಋಗ್ವೇದದ ಹತ್ತನೇ ಸಂಪುಟದಲ್ಲಿ ಮಹರ್ಷಿ ವಿಶ್ವಕರ್ಮ ಅವರ ಹೆಸರು ಐದು ಬಾರಿ ಮೆನ್ಷನ್ ಆಗುತ್ತೆ. ಅದು ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ. ಇದರ ಜೊತೆಗೆ ಪುರಾಣಗಳು ಕೂಡ ಮಹರ್ಷಿ ವಿಶ್ವಕರ್ಮ ಅವರು ಇಂದ್ರನ ಇಂದ್ರಪ್ರಸ್ಥ, ಕೃಷ್ಣನ ದ್ವಾರಕ, ರಾವಣನ ಲಂಕಾನಗರಗಳನ್ನ ವಿನ್ಯಾಸ ಮಾಡಿದಂತಹ ಆರ್ಕಿಟೆಕ್ಟ್ ಅಂತ ಹೇಳುತ್ತವೆ. ವಿಶ್ವಕರ್ಮ ಅವರು ಕೇವಲ ವೈಭವಯುತವಾದ ಅರಮನೆಗಳು, ನಗರಗಳನ್ನ ಅಷ್ಟೇ ಡಿಸೈನ್ ಮಾಡಲಿಲ್ಲ, ಅದರ ಜೊತೆಗೆ ಶ್ರೀಕೃಷ್ಣನ ಸುದರ್ಶನ ಚಕ್ರ, ಶಿವನ ತ್ರಿಶೂಲ ಮುಂತಾದ ಆಯುಧಗಳನ್ನ ಡಿಸೈನ್ ಮಾಡಿರೋ ಖ್ಯಾತಿ ಕೂಡ ವಿಶ್ವಕರ್ಮ ಅವರಿಗೆ ಸಲ್ಲುತ್ತೆ. ಹಾಗಾಗಿ ವಿಶ್ವಕರ್ಮ ಅವ್ರನ್ನ the first architect of India ಅಂತ ಅಂದ್ಬಿಟ್ಟು ಕರೀತಾರೆ. ಮತ್ತೆ ವಿಶ್ವ ರೂಪುಗೊಳ್ಳಿಕ್ಕೆ ಕಾರಣವಾದ ಪಂಚಭೂತಗಳಾದ ಅಗ್ನಿತತ್ವ, ಜಲತತ್ವ, ವಾಯುತತ್ವ, ಪೃಥ್ವಿತತ್ವ ಮತ್ತು ಆಕಾಶ ತತ್ವಗಳನ್ನ ಆಳವಾಗಿ ಅಧ್ಯಯನ ಮಾಡಿ ವಿಶ್ವಕರ್ಮ ಅವರು ಸಿದ್ಧಪಡಿಸಿದಂತಹ ಶಾಸ್ತ್ರ ವಾಸ್ತುಶಾಸ್ತ್ರ ಆಗಿರುತ್ತೆ. ವಾಸ್ತುಶಾಸ್ತ್ರ ಒಂದು ಸಂಪೂರ್ಣ ವಿಜ್ಞಾನದ ಪ್ರಿನ್ಸಿಪಲ್ಸ್ ಮೇಲೆ ಬೇಸ್ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ಗಮನಿಸಿ, ವಾಸ್ತುಶಾಸ್ತ್ರ ಒಂದು ವಿಜ್ಞಾನ. ವಾಸ್ತುಶಾಸ್ತ್ರ ನಂಬಿಕೆ ಅಲ್ಲ, ಕೇವಲ ಮೂಢನಂಬಿಕೆನೂ ಅಲ್ಲ, ಅದು ಸಂಪೂರ್ಣವಾದ ವಿಜ್ಞಾನ. ಆದರೆ ಹತ್ತೊಂಬತ್ತನೇ ಶತಮಾನದ ಕೊನೆಯ ವೇಳೆಗೆ ವಾಸ್ತುಶಾಸ್ತ್ರ ಜ್ಯೋತಿಷ್ ಶಾಸ್ತ್ರದ ಜೊತೆಗೆ ಮಿಶ್ರಣ ಆಗುತ್ತೆ. ಈ ಸಂದರ್ಭದಲ್ಲಿಯೇ ಜನಸಾಮಾನ್ಯರು ವಾಸ್ತುಶಾಸ್ತ್ರ ಒಂದು ವಿಜ್ಞಾನ ಅನ್ನೋದನ್ನ ಮರೆತು ವಾಸ್ತುಶಾಸ್ತ್ರನ ಒಂದು ನಂಬಿಕೆ ಎಂದು ಪರಿಗಣಿಸ್ತಾರೆ. ಯಾವಾಗ ಜನಸಾಮಾನ್ಯರು ವಾಸ್ತುಶಾಸ್ತ್ರವನ್ನ ಕೇವಲ ಒಂದು ನಂಬಿಕೆ ಎಂದು ಪರಿಗಣಿಸ್ತಾರೆ, ಅದರ ಫಲಿತಾಂಶವಾಗಿ ವಾಸ್ತುಶಾಸ್ತ್ರ ತನ್ನ ಮೂಲ ಪರಿಕಲ್ಪನೆಗಳು, ವ್ಯಾಖ್ಯಾನಗಳಿಂದ ಹೊರಬರುತ್ತೆ. ಮಹರ್ಷಿ ವಿಶ್ವಕರ್ಮ ಅವರು ಸೃಷ್ಟಿಸಿದ ವಾಸ್ತು ಎಂಬ ವಿಜ್ಞಾನ ಕೇವಲ ನಂಬಿಕೆಯಾಗಿ, ಕುರುಡು ನಂಬಿಕೆಯಾಗಿ ಉಳಿದುಕೊಳ್ಳುತ್ತೆ. ಇಲ್ಲಿಂದಲೇ ನೋಡಿ ಅನಾಹುತಗಳ ಆರಂಭವಾದದ್ದು. ವಾಸ್ತುಶಾಸ್ತ್ರ ವಿಜ್ಞಾನದ ಸಿದ್ಧ ಸೂತ್ರಗಳಂತಲ್ಲ. ಉದಾಹರಣೆಗೆ ವಿಜ್ಞಾನದಲ್ಲಿ ಯಾವಾಗಲೂ E is equal to M C ಸ್ಕ್ವೇರೇ ಆಗಿರುತ್ತೆ, G is equal to nine point eight meter per second ಸ್ಕ್ವೇರೇ ಆಗಿರುತ್ತೆ. ಆದರೆ ವಾಸ್ತುಶಾಸ್ತ್ರ ವಿಜ್ಞಾನದಂತೆ ಸಿದ್ಧ ಸೂತ್ರಗಳಿಗೆ ಅಂಟಿಕೊಂಡಿಲ್ಲ. ಬದಲಾಗಿ ಪ್ರಪಂಚದ ಬೇರೆ ಬೇರೆ ಖಂಡಗಳು, ಧ್ರುವಗಳು, ಪರಿಸರಗಳು ಬದಲಾದಂತೆ ವಾಸ್ತುಶಾಸ್ತ್ರದ ವ್ಯಾಖ್ಯಾನಗಳನ್ನು ಬದಲಾಗುತ್ತೆ. ವಾಸ್ತುಶಾಸ್ತ್ರದ ಹಿಂದೆ ಇರಬಹುದಾದಂತಹ ವೈಜ್ಞಾನಿಕ ಕಾರಣಗಳನ್ನ ನಾವು ತಿಳಿದುಕೊಳ್ಳದೆ ವಾಸ್ತುಶಾಸ್ತ್ರವನ್ನ ಕೇವಲ ವಿಜ್ಞಾನದ ಸಿದ್ಧ ಸೂತ್ರಗಳಂತೆ ಉಪಯೋಗಿಸ್ಲಿಕ್ಕೆ ಶುರು ಮಾಡಿದ್ದೀವಿ. ಫಾರ್ ಎಕ್ಸಾಂಪಲ್, ಪೂಜಾ ಮಂದಿರ್ ನಾರ್ತ್ ಈಸ್ಟ್ಗೆ ಇರಬೇಕು, ಕಿಚನ್ ಸೌತ್ ಈಸ್ಟ್ಗೆ ಇರಬೇಕು, ಮಾಸ್ಟರ್ ಬೆಡ್ರೂಮ್ ಸೌತ್ ವೆಸ್ಟ್ ನಲ್ಲೇ ಇರಬೇಕು, ಈ ತರ. ಆದ್ರೆ ಇದರ ಹಿಂದೆ ಇರಬಹುದಾದಂತಹ ವೈಜ್ಞಾನಿಕ ಕಾರಣಗಳನ್ನ ತಿಳಿದುಕೊಳ್ಳುವ ಗೋಜಿಗೆ ನಾವು ಹೋಗಿಲ್ಲ. ಈಗ ಅಂತಹ ಕಾರಣಗಳನ್ನ ಅರ್ಥ ಮಾಡ್ಕೊಳ್ಳೋಣ. ವಾಸ್ತು ಅಡುಗೆ ಮನೆ ಆಗ್ನೇಯ ದಿಕ್ಕಿನಲ್ಲಿ ಅಥವಾ ಸೌತ್ ಈಸ್ಟ್ ದಿಕ್ಕಿನಲ್ಲಿ ಇರಬೇಕು ಅಂತ ಹೇಳುತ್ತೆ. ಇದಕ್ಕೆ ಕಾರಣ ಏನು ಅಂದ್ರೆ, ವಾಸ್ತು ರಚನೆಯಾದಾಗ ಮೂರು ಸಾವಿರ ವರ್ಷಗಳಷ್ಟು ಹಿಂದೆ ಭಾರತದಲ್ಲಿ ಅಡುಗೆ ಮಾಡ್ಲಿಕ್ಕೆ ಯಾವುದೇ ವೈಜ್ಞಾನಿಕ ಉಪಕರಣಗಳು ಇರಲಿಲ್ಲ. ಅಂದ್ರೆ L P G, induction, electricity ಇದ್ಯಾವುದೂ ಇರಲಿಲ್ಲ. ಜನಸಾಮಾನ್ಯರು ಅಡುಗೆ ಮಾಡ್ಲಿಕ್ಕೆ ಸೌದೆ ಒಲೆಗಳನ್ನ ಉಪಯೋಗಿಸ್ತಾ ಇದ್ರು. ಸೌದೆ ಒಲೆನಲ್ಲಿ ಸೌದೆ ಎಫಿಷಿಯೆಂಟ್ ಆಗಿ ಉರಿಯಬೇಕು ಅಂತ ಅಂದ್ರೆ ಅದು ಒಣಗಿರ್ಬೇಕು. ಅದು ಶೀತವಾದ ಪ್ರದೇಶದಲ್ಲಿ ಇದ್ರೆ ಸೌದೆ ಉರಿಯೋದಿಲ್ಲ. ಭಾರತ ಉತ್ತರ ಗೋಳಾರ್ಧ ಅಥವಾ ನಾರ್ತ್ ಹೆಮಿಸ್ಫಿಯರ್ ನಲ್ಲಿ ಇರ್ತಕ್ಕಂತಹ ದೇಶ. ಸೂರ್ಯ ಪೂರ್ವದಲ್ಲಿ ಹುಟ್ಟಿ ದಕ್ಷಿಣ ದಿಕ್ಕಿನ ಮೂಲಕ ಪಶ್ಚಿಮಕ್ಕೆ ಹೋಗ್ತಾನೆ. ಹಾಗಾಗಿ ದಿನದ ಬಹುತೇಕ ಸಮಯ ಸೂರ್ಯನ ಬಿಸಿಲು ಅಥವಾ ಸೂರ್ಯನ ಶಾಖ ದಕ್ಷಿಣ ದಿಕ್ಕಿನಲ್ಲಿ ಇರುತ್ತೆ. ಹಾಗಾಗಿ ಈ ಸೌತ್ ಈಸ್ಟ್ ನಲ್ಲಿ ಆಗ್ನೇಯ ಮೂಲೆನಲ್ಲಿ ಕಿಚನ್ ಇದ್ರೆ ಸೂರ್ಯನ ಶಾಖ ಸೌದೆಗಳ ಮೇಲೆಲ್ಲ ಬಿದ್ದು ಸೌದೆಗಳು ಒಣಗಿರ್ತವೆ ಮತ್ತೆ ತೇವವಾಗಿರುವುದಿಲ್ಲ. ಹಾಗಾಗಿ ಆಗ್ನೇಯ ಅಥವಾ ಸೌತ್ ಈಸ್ಟ್ ನಲ್ಲಿ ಅಡುಗೆ ಮನೆಗಳು ಇದ್ರೆ ಒಲೆಗಳು ಉರಿಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತೆ ಸೂರ್ಯನಲ್ಲಿ ಅಲ್ಟ್ರಾವೈಲೆಟ್ ರೇಸ್ ಇರುತ್ತೆ. ಈ ಅಲ್ಟ್ರಾವೈಲೆಟ್ ರೇಸ್ ಕೆಲವು ವಿಷಕಾರಿ ಸೂಕ್ಷ್ಮಾಣುಜೀವಿಗಳನ್ನ ಕೊಲ್ಲೋ ಶಕ್ತಿ ಇರುತ್ತೆ. ಇವತ್ತು ಕೂಡ ನಮ್ಮ ವಾಟರ್ ಪ್ಯೂರಿಫೈಯರ್ ನಲ್ಲಿ ಯು ವಿ ಟೆಕ್ನಾಲಜಿಗಳನ್ನ ಯೂಸ್ ಮಾಡ್ಕೊಳ್ತಾ ಇದೀವಿ. ಆ ಯು ವಿ ರೇಸ್ ನ್ಯಾಚುರಲ್ ಆಗಿ ಸೂರ್ಯನ ಬೆಳಕಿನಲ್ಲೂ ಸೂರ್ಯನ ಕಿರಣದಲ್ಲೂ ಕೂಡ ಇರುತ್ತೆ. ಅಂತಹ ಯು ವಿ ಕಿರಣಗಳು ವಿಷಕಾರಿ ಸೂಕ್ಷ್ಮಾಣು ಜೀವಿಗಳನ್ನ ಕೊಲ್ಲುವುದರಿಂದ ಅಡುಗೆ ಶುಭ್ರವಾಗಿ ಆರೋಗ್ಯಕರವಾಗಿ ಇರುತ್ತೆ. ಈ ಕಾರಣದಿಂದಲೇ ವಾಸ್ತು ಅಡುಗೆ ಮನೆ ಸೌತ್ ಈಸ್ಟ್ ಅಥವಾ ಆಗ್ನೇಯ ದಿಕ್ಕಿನಲ್ಲಿ ಇರಬೇಕು ಅಂತ ಹೇಳುತ್ತೆ. ಈಗ ಫಾರ್ ಎಕ್ಸಾಂಪಲ್, ಇದೇ ನಿಯಮ ಬೇರೆ ದೇಶಗಳಿಗೆ ಅನ್ವಯ ಆಗುತ್ತಾ? ಖಂಡಿತ ಇಲ್ಲ. ಯಾಕೆ ಅಂತ ಅಂದ್ರೆ ಆಸ್ಟ್ರೇಲಿಯಾ ಅಥವಾ ಸೌತ್ ಆಫ್ರಿಕಾದ ದೇಶಗಳು ದಕ್ಷಿಣ ಗೋಳಾರ್ಧ ಅಥವಾ ಸದರ್ನ್ ಹೆಮಿಸ್ಫಿಯರ್ ನಲ್ಲಿ ಬರುತ್ತೆ. ಆ ಸದರ್ನ್ ಹೆಮಿಸ್ಫಿಯರ್ ನಲ್ಲಿ ಸೂರ್ಯ ಪೂರ್ವದಲ್ಲಿ ಹುಟ್ಟಿ ಉತ್ತರದ ಮೂಲಕ ಪಶ್ಚಿಮಕ್ಕೆ ಬರ್ತಾನೆ. ಅಂದ್ರೆ ದಿನದ ಬಹುತೇಕ ಸಮಯ ಸೂರ್ಯ ಉತ್ತರ ದಿಕ್ಕಿನಲ್ಲಿ ಇರ್ತಾನೆ.
ಹಾಗಾಗಿ ನಾವು ಭಾರತದಲ್ಲಿ ಅನುಸರಿಸುವ ಅಡುಗೆ ಮನೆ ಸೌತ್ ಈಸ್ಟ್ನಲ್ಲಿ ಇರಬೇಕು ಅನ್ನುವ ನಿಯಮ
ಆಸ್ಟ್ರೇಲಿಯಾದಲ್ಲಿ ಅಥವಾ ಯಾವುದೇ ದಕ್ಷಿಣ ಗೋಳಾರ್ಧದಲ್ಲಿ ಬರ್ತಕ್ಕಂತಹ ದೇಶಗಳಲ್ಲಿ ಅಪ್ಲೈ ಆಗೋದಿಲ್ಲ. ಹಾಗಾಗಿಯೇ ಹೇಳಿದ್ದು, ವಾಸ್ತು ಯಾವುದೇ ಒಂದು ವಿಜ್ಞಾನದ ಸಿದ್ಧ ಸೂತ್ರಕ್ಕೆ ಅಂಟಿಕೊಂಡಿಲ್ಲ. ಬದಲಾಗಿ ಪ್ರಪಂಚದ ಬೇರೆ ಬೇರೆ ಭಾಗಗಳು, ಖಂಡಗಳು, ಧ್ರುವಗಳಿಗೆ ಹೋದಂತೆಲ್ಲ ಅಲ್ಲಿನ ಪರಿಸರಕ್ಕೆ ಅನುಗುಣವಾಗಿ ವಾಸ್ತು ಬದಲಾಗುತ್ತಾ ಹೋಗುತ್ತದೆ. ವಾಸ್ತು ಪ್ರಕಾರ ಉತ್ತರ ದಿಕ್ಕಿಗೆ ತಲೆ ಹಾಕಿ ಏಕೆ ಮಲಗಬಾರದು? ಇದಕ್ಕೆ ಕಾರಣ ನಮ್ಮ ಜಿಯೋ ಮ್ಯಾಗ್ನೆಟಿಕ್ ಫೀಲ್ಡ್ ಅಥವಾ ಅರ್ತ್ ಮ್ಯಾಗ್ನೆಟಿಕ್ ಫೀಲ್ಡ್ ಉತ್ತರದಿಂದ ದಕ್ಷಿಣಕ್ಕೆ ಅಲೈನ್ ಆಗಿರುತ್ತೆ. ನಾವು ಉತ್ತರಕ್ಕೆ ತಲೆ ಹಾಕಿ ಮಲಗೋದ್ರಿಂದ ಈ ಮ್ಯಾಗ್ನೆಟಿಕ್ ಫೀಲ್ಡ್ ನ ಇಂಪ್ಯಾಕ್ಟ್ಸ್ ನಮ್ಮ ಬ್ರೈನ್ ಮೇಲೆ ಆಗಿ ಸರಿಯಾದ ನಿದ್ರೆ ಬಾರದೆ ಹೋಗಬಹುದು.
ಮೋರ್ ಓವರ್, ಈ ಜಿಯೋ ಮ್ಯಾಗ್ನೆಟಿಕ್ ಫೀಲ್ಡ್ ಇಂಪ್ಯಾಕ್ಟ್ಸ್ ನಮ್ಮ ಬ್ರೈನ್ ಮೇಲೆ ತುಂಬಾ ಮೈನ್ಯೂಟ್ ಆಗಿರುತ್ತೆ. ಆದ್ರೂ ಕೂಡ ಕಾಲಾನುಕ್ರಮೇಣದಲ್ಲಿ ಉತ್ತರ ದಿಕ್ಕಿಗೆ ತುಂಬಾ ವರ್ಷಗಳ ಕಾಲ ತಲೆ ಹಾಕಿ ಮಲಗೋದ್ರಿಂದ ಈ ಜಿಯೋ ಮ್ಯಾಗ್ನೆಟಿಕ್ ಫೀಲ್ಡ್ ನ ಕನ್ಸೋಲಿಡೇಟೆಡ್ ಇಂಪ್ಯಾಕ್ಟ್ ತುಂಬಾ ಪ್ರಬಲವಾಗಿ ನಮ್ಮ ಬ್ರೈನ್ ಮೇಲೆ ಆಗ್ಬೋದಾದಂತಹ ಸಾಧ್ಯತೆಗಳು ಇರುವುದರಿಂದ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗುವುದು ಸೂಕ್ತ ಅಲ್ಲ ಅಂತ ವಾಸ್ತು ಹೇಳುತ್ತೆ.
ಮನೆಯಲ್ಲಿ ಪೂಜಾ ಮಂದಿರಗಳೇಕೆ ನಾರ್ತ್ ಈಸ್ಟ್ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇರಬೇಕು? ಯೂನಿವರ್ಸ್ ನ ಕಾಸ್ಮಿಕ್ ಎನರ್ಜಿ ನಾರ್ತ್ ಈಸ್ಟ್ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಆರಿಜಿನೇಟ್ ಆಗುತ್ತೆ. ಕಾಸ್ಮಿಕ್ ಎನರ್ಜಿ ಮನುಷ್ಯನ ಏಕಾಗ್ರತೆಯನ್ನ ಹೆಚ್ಚಿಸುತ್ತೆ. ಪೂಜೆ ಮಾಡ್ಲಿಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಏಕಾಗ್ರತೆಯೇ ಆಗಿರೋದ್ರಿಂದ ಪೂಜಾ ಮಂದಿರ ಈಶಾನ್ಯ ಅಥವಾ ನಾರ್ತ್ ಈಸ್ಟ್ ಡೈರೆಕ್ಷನ್ ಅಲ್ಲಿ ಇರ್ಬೇಕು ಅಂತ ಹೇಳ್ತಾರೆ. ಕಾಸ್ಮಿಕ್ ಎನರ್ಜಿಯ ಕಾರಣದಿಂದ ಏಕಾಗ್ರತೆ ಹೆಚ್ಚಾಗುವುದರಿಂದ ಈಶಾನ್ಯ ದಿಕ್ಕು ಯೋಗ ರೂಮ್, ಮೆಡಿಟೇಷನ್ ರೂಮ್ ಮತ್ತೆ ಸ್ಟಡಿ ರೂಮ್ಗೆ ಕೂಡ ಪ್ರಾಶಸ್ತ್ಯವಾದ ದಿಕ್ಕಾಗಿದೆ. ಮಾಸ್ಟರ್ ಬೆಡ್ರೂಮ್ ಏಕೆ ಸೌತ್ ವೆಸ್ಟ್ ಅಥವಾ ನೈಋತ್ಯ ದಿಕ್ಕಿನಲ್ಲಿ ಇರಬೇಕು? ಮುಂಜಾನೆಯ ಸಮಯದಲ್ಲಿ ಅತಿ ಕಡಿಮೆ ಸೂರ್ಯನ ಬೆಳಕು ಬರುವ ದಿಕ್ಕು ನೈಋತ್ಯ, ಅಂದರೆ ಸೌತ್ ವೆಸ್ಟ್. ಮುಂಜಾನೆಯಲ್ಲಿ ಅತಿ ಪ್ರಬಲವಾದ ಸೂರ್ಯನ ಬೆಳಕು ಕೊಠಡಿಗೆ ಪ್ರವೇಶ ಆದರೆ ನಿದ್ರಾಭಂಗ ಆಗುತ್ತೆ. ನಿದ್ರೆ ಸರಿಯಾಗಿ ಆಗದೆ ಹೋದರೆ ಪೂರ್ತಿ ದಿನ ಚಟುವಟಿಕೆಯಿಂದ ಇರೋದಿಕ್ಕೆ ಆಗಲ್ಲ. ಹಾಗಾಗಿ ಮುಂಜಾನೆಯಲ್ಲಿ ಅತಿ ಕಡಿಮೆ ಸೂರ್ಯನ ಬೆಳಕನ್ನು ಪಡೆಯುವ ನೈಋತ್ಯ ದಿಕ್ಕು ಅಥವಾ ಸೌತ್ ವೆಸ್ಟ್ ಮಾಸ್ಟರ್ ಬೆಡ್ರೂಮ್ಗೆ ಪ್ರಾಶಸ್ತ್ಯವಾದ ಸ್ಥಳ. ಅಷ್ಟೇ ಅಲ್ಲದೆ ಸೂರ್ಯ ಸಂಜೆಯ ವೇಳೆಗೆ ಪಶ್ಚಿಮದಲ್ಲಿ ಮುಳುಗುವುದರಿಂದ ಸಂಜೆಯ ಮಿತವಾದ ಸೂರ್ಯನ ಶಾಖಕ್ಕೆ ನೈಋತ್ಯದಲ್ಲಿರುವ ಮಾಸ್ಟರ್ ಬೆಡ್ರೂಮ್ನ ಗೋಡೆಗಳು ಹಿತವಾಗಿ ಬೆಚ್ಚಗಾಗಿರುತ್ತೆ ಮತ್ತೆ ರಾತ್ರಿಯ ಚಳಿಯಿಂದ ರಕ್ಷಣೆ ಕೊಡುತ್ತೆ. ಹಾಗಾಗಿ ಮಾಸ್ಟರ್ ಬೆಡ್ರೂಮ್ ನಲ್ಲಿ ರಾತ್ರಿ ತಕ್ಕ ಮಟ್ಟಿಗೆ ವಾತಾವರಣ ಬೆಚ್ಚಗಿರುತ್ತೆ. ಹಾಗಾಗಿ ಮಾಸ್ಟರ್ ಬೆಡ್ರೂಮ್ ಸೌತ್ ವೆಸ್ಟ್ ಅಥವಾ ನೈಋತ್ಯ ದಿಕ್ಕಿನಲ್ಲಿ ಇರಬೇಕು ಅಂತ ಹೇಳ್ತಾರೆ. ವಾಸ್ತು ಪ್ರಕಾರ ಮನೆಯಲ್ಲಿರುವ ಚಿನ್ನಾಭರಣ, ಹಣ ಮತ್ತಿತರ ಸಂಪತ್ತನ್ನ ಕುಬೇರ ಮೂಲೆಯಲ್ಲಿಯೇ ಶೇಖರಿಸಿಡಬೇಕು ಏಕೆ?
ಮೊದಲೇ ಹೇಳಿದ ಹಾಗೆ ವಾಸ್ತು ರಚನೆಯಾದಂತಹ ಪುರಾತನ ಕಾಲದಲ್ಲಿ ಆಧುನಿಕ ಸೌಲಭ್ಯಗಳಾದ smart lock, digital lock, C C ಕ್ಯಾಮೆರಾಗಳು ಇರಲಿಲ್ಲ. ಹಾಗಾಗಿ ಮನೆಯ ಸಂಪತ್ತನ್ನ ಮನೆಯ ಮಾಲೀಕನೇ ರಾತ್ರಿಯ ವೇಳೆ ಕಳ್ಳರಿಂದ ಜೋಪಾನವಾಗಿ ಕಾಯಬೇಕಾಗಿತ್ತು. ಈ ಕುಬೇರ ಮೂಲೆ ಅಂದ್ರೆ ಸೌತ್ ವೆಸ್ಟ್, ಅಂದ್ರೆ ನೈಋತ್ಯದ ದಿಕ್ಕು. ಈ ದಿಕ್ಕಿನಲ್ಲಿಯೇ ಮನೆಯ ಮಾಸ್ಟರ್ ಬೆಡ್ರೂಮ್ ಇರುವುದರಿಂದ, ಅದೇ ಕೊಠಡಿಯಲ್ಲಿ ರಾತ್ರಿ ಮನೆಯ ಮಾಲೀಕ ಮಲಗುವುದರಿಂದ, ಆ ಸಂಪತ್ತನ್ನು ಕೂಡ ಅದೇ ಕೊಠಡಿಯಲ್ಲಿ ಇಟ್ಟುಕೊಳ್ಳುವುದರಿಂದ ಆ ಸಂಪತ್ತಿನ ರಕ್ಷಣೆ ಸುಲಭ. ಹಾಗಾಗಿ ವಾಸ್ತು ಮನೆಯ ಸಂಪತ್ತನ್ನ ಕುಬೇರ ಮೂಲೆಯಲ್ಲಿ ಅಂದರೆ ನೈಋತ್ಯ ಮೂಲೆಯಲ್ಲಿ ಶೇಖರಿಸಿಡಬೇಕೆಂದು ಹೇಳುತ್ತದೆ. ಆದರೆ ಇತ್ತೀಚಿನ ಆಧುನಿಕ ಕಾಲದಲ್ಲಿ ಮನೆಗಳಿಗೆ smart lock, digital lock, C C camera ಮತ್ತೆ ಇಷ್ಟೇ ಅಲ್ಲದೆ ನಮ್ಮ ಸಂಪತ್ತನ್ನ ನಾವು ಬ್ಯಾಂಕಿನ ಸೇಫ್ಟಿ ಲಾಕರ್ನಲ್ಲೂ ಕೂಡ ಶೇಖರಿಸಿಡಬಹುದಾದಂತಹ ಸೌಲಭ್ಯಗಳಿದೆ. ಈ ಕಾಲದಲ್ಲಿ ಮನೆಯಲ್ಲಿರುವಂತಹ ಸಂಪತ್ತನ್ನ ಸೌತ್ ವೆಸ್ಟ್ ಡೈರೆಕ್ಷನ್ ನಲ್ಲಿ ಅಂದ್ರೆ ಕುಬೇರ ಮೂಲೆಯಲ್ಲಿಯೇ ಇಡಬೇಕು ಅನ್ನುವ ಈ ವಾಸ್ತು ಸ್ಟೇಟ್ಮೆಂಟ್ ಎಷ್ಟರ ಮಟ್ಟಿಗೆ ಸಮಂಜಸ ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ.
ವಾಸ್ತು ಪ್ರಕಾರ ನಾರ್ತ್ ಈಸ್ಟ್ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಮನೆ ಯಾಕೆ ರಸ್ತೆಯಿಂದ ಒಂದೆರಡು ಅಡಿಗಳಷ್ಟು ಎತ್ತರದಲ್ಲಿರಬೇಕು?
ವಾಸ್ತು ಮನೆಯ ಹೆಬ್ಬಾಗಿಲು ಈಶಾನ್ಯ ದಿಕ್ಕಿನಲ್ಲಿದ್ರೆ ಪ್ರಾಶಸ್ತ್ಯ ಅಂತ ಹೇಳುತ್ತೆ. ಮನೆಯು ಕೂಡ ರಸ್ತೆ ಮಟ್ಟಕ್ಕೆ ಸಮಾಂತರವಾಗಿದ್ರೆ ಹೆಬ್ಬಾಗಿಲ ಮೂಲಕ ಹಾವು, ಕ್ರಿಮಿ, ಕೀಟಗಳು ಮನೆಯನ್ನ ಪ್ರವೇಶಿಸಲು ಸುಲಭವಾಗುತ್ತೆ. ಅದನ್ನ ತಡೆಯಲು ಮನೆ ರಸ್ತೆಯ ಮಟ್ಟಕ್ಕಿಂತ ಒಂದೆರಡು ಅಡಿ ಎತ್ತರದಲ್ಲಿರಲಿ ಅಂತ ವಾಸ್ತು ಹೇಳುತ್ತೆ. ಇಷ್ಟೇ ಅಲ್ಲದೆ ಮನುಷ್ಯನ ನಾಗರಿಕತೆ ಶುರುವಾದದ್ದೇ ನದಿಯ ದಡಗಳಲ್ಲಿ. ಆಗಿನ ಕಾಲದ ಮನೆಗಳು ನದಿಯ ತೀರಕ್ಕೆ ಹತ್ತಿರದಲ್ಲಿರ್ತಾ ಇದ್ವು. ಪ್ರವಾಹದ ಸಂದರ್ಭಗಳಲ್ಲಿ ಹರಿಯುವ ನದಿಯ ನೀರು ಮನೆಗೆ ನುಗ್ಗದಿರಲಿ ಎನ್ನುವ ಕಾರಣದಿಂದ ಮನೆ ರಸ್ತೆ ಮಟ್ಟಕ್ಕಿಂತ ಒಂದೆರಡು ಅಡಿಗಳಷ್ಟು ಎತ್ತರದಲ್ಲಿರ್ಬೇಕಂತ ವಾಸ್ತು ಹೇಳುತ್ತೆ. ಒಟ್ಟಿನಲ್ಲಿ ವಾಸ್ತುವನ್ನು ರಚಿಸಿರುವ ಮೂಲ ಉದ್ದೇಶ ಮನುಷ್ಯನ ಜೀವನ ಪ್ರಕೃತಿಯ ಜೊತೆ ಜೊತೆಯಲ್ಲಿ ಪ್ರಕೃತಿಗೆ ಹೊಂದಿಕೊಂಡು ಆರೋಗ್ಯವಾಗಿ ಸುಖವಾಗಿರಲಿ ಎನ್ನುವುದು ಅಷ್ಟೇ. ಪುರಾತನ ವಾಸ್ತು ಮೂರು ಬೇಸಿಕ್ ಪ್ರಿನ್ಸಿಪಲ್ ಮೇಲೆ ರಚನೆಯಾಗಿತ್ತು. ಒಂದು ಭೋಗಾದ್ಯಂ, ಅಂದ್ರೆ ಕಟ್ಸಿರೋ ಮನೆ ಉಪಯೋಗವಾಗಬೇಕು. ಎರಡು ರಮ್ಯ, ಕಟ್ಸಿರೋ ಮನೆ ನೋಡಲು ಸುಂದರವಾಗಿರ್ಬೇಕು. ಮೂರು ಸುಖದರ್ಶನ, ಅಂದ್ರೆ ಕಟ್ಸಿರೋ ಮನೆ ಆ ಮನೆಯಲ್ಲಿ ವಾಸ ಮಾಡುವವರಿಗೆ ತೃಪ್ತಿ ಕೊಡಬೇಕು.
ವಾಸ್ತುಶಾಸ್ತ್ರದ ಈ ಮೂರು ಬೇಸಿಕ್ ಪ್ರಿನ್ಸಿಪಲ್ಗಳನ್ನ ಪೂರೈಸೋದೇ ಆರ್ಕಿಟೆಕ್ಟ್ ಮತ್ತು ಇಂಜಿನಿಯರ್ಗಳ ಗುರಿಯಾಗಿರ್ಬೇಕು. ಪ್ರಸ್ತುತವಾಗಿ ನಗರ ಪ್ರದೇಶಗಳಲ್ಲಿ ಮನೆ ಕಟ್ಟಿಸಲು ಲಭ್ಯವಿರುವ ಸಣ್ಣ ಜಾಗಗಳಲ್ಲಿ ನೂರಕ್ಕೆ ನೂರು ಪ್ರತಿಶತದಷ್ಟು ವಾಸ್ತುವನ್ನು ಅನುಸರಿಸುವುದು ಕಷ್ಟ.
ಆದರೆ ವಾಸ್ತುವಿನ ವೈಜ್ಞಾನಿಕ ಕಾರಣಗಳನ್ನ ಅರಿತು ಸಾಧ್ಯ ಆದಷ್ಟು ವಾಸ್ತುವನ್ನ ಅನುಸರಿಸಿದರೆ ಒಳಿತು. ಈಗ ನನ್ನ ಸ್ನೇಹಿತನ ವಿಷಯಕ್ಕೆ ಬರೋದಾದ್ರೆ, ಅವನ ಮನೆಯ ಆಗ್ನೇಯ ದಿಕ್ಕಿಗೆ ದೊಡ್ಡ ಮಲ್ಟಿಫ್ಲೋರ್ ಅಪಾರ್ಟ್ಮೆಂಟ್ ಇದೆ. ಅವನು ಯಾರೋ ಹೇಳಿದ ರೀತಿ ತನ್ನ ಮನೆಯ ಆಗ್ನೇಯ ದಿಕ್ಕಿಗೆ ಅಡುಗೆ ಮನೆಯನ್ನ ಬದಲಾಯಿಸಿದ್ರು ಕೂಡ ಸೂರ್ಯನ ಬೆಳಕು ಒಳ ಪ್ರವೇಶಿಸುವುದಿಲ್ಲ. ಹಾಗಾಗಿ ವಾಸ್ತುವನ್ನ ಅನುಸರಿಸುವ ಸಲುವಾಗಿ ಗೋಡೆಗಳನ್ನ ಒಡೆದು ಅಡುಗೆ ಮನೆಯನ್ನ ಬದಲಾಯಿಸಿದರೂ ಕೂಡ ಅವನಿಗೆ ಅಷ್ಟೇನು ಪ್ರಯೋಜನ ಇಲ್ಲ.
ವಾಸ್ತುಶಾಸ್ತ್ರವನ್ನು ಅನುಸರಿಸಲು ಆಗದ ಸಂದರ್ಭಗಳಲ್ಲಿ ಕಟ್ಟಿಸಿರುವ ಮನೆಗಳನ್ನು ಒಡೆಯುವುದಕ್ಕಿಂತ ಲಭ್ಯವಿರುವ ಆಧುನಿಕ ಉಪಕರಣಗಳನ್ನು ಬಳಸಿಕೊಂಡು ಮನೆಯ ವಾತಾವರಣವನ್ನು ಸಮಸ್ಥಿತಿಯಲ್ಲಿಡುವುದು ಉತ್ತಮ. ಅಂದರೆ ಏರ್ ಕಂಡೀಷನರ್, ಏರ್ ಕೂಲರ್ ಅಥವಾ ಹೀಟರ್ಗಳನ್ನು ಬಳಸಿಕೊಂಡು ಮನೆಯ ಒಳಗಿನ ಶಾಖವನ್ನು ಸಮಸ್ಥಿತಿಯಲ್ಲಿಡಬಹುದು. ಬೆಳಕಿಗಾಗಿ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ತರಹೇವಾರಿ ಕೆಲ್ವಿನ್ನ ಬೆಳಕಿನ ಸಾಧನಗಳನ್ನು ಬಳಸಿಕೊಳ್ಳುವುದು ಸೂಕ್ತ. ಈ ಕೃತಕ ಉಪಕರಣಗಳು ಸ್ವಾಭಾವಿಕವಾದ ಗಾಳಿ ಮತ್ತು ಬೆಳಕಿಗೆ ಸಾಟಿಯಾಗದೇ ಹೋದರೂ ತಕ್ಕ ಮಟ್ಟಿಗೆ ಜಾಗಗಳನ್ನ ವಾಸಿಸಲು ಯೋಗ್ಯವಾಗಿಸುವುದರಲ್ಲಿ ಅನುಮಾನವಿಲ್ಲ. ಮನೆ ಕಟ್ಟಿಸುವಾಗ ಉತ್ತಮ ಗಾಳಿ ಬೆಳಕು ಬರುವಂತೆ ಪ್ಲಾನ್ ಮಾಡಿ ಕಟ್ಟಿಸಿ. Cross ventilation, stack effect, sun roof, artificial mist ಮುಂತಾದ ತಂತ್ರಗಳನ್ನ ಅಳವಡಿಸಿಕೊಂಡು ಮನೆ ಕಟ್ಟಿದರೆ ಉತ್ತಮ. ಈ ತಂತ್ರಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಾನು ಮುಂದೆ ಎಂದಾದರೂ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ.
ಕೇವಲ ವಾಸ್ತುಶಾಸ್ತ್ರಕ್ಕೆ ಅಲೈನ್ ಆಗೋ ದೃಷ್ಟಿಯಿಂದ ಮನೆ ಒಡೆಯಲು ಅಥವಾ ಡೆಮಾಲಿಷ್ ಮಾಡಲು ಯೋಚನೆ ಮಾಡ್ತಿರುವವ್ರಿಗೆ ಈ ವಿಡಿಯೋ ಸ್ವತಃ ತಾವೇ ಬೇರೆಯವರ ಸಲಹೆ ಕೇಳದೆ ವೈಜ್ಞಾನಿಕವಾಗಿ ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಮಾಡಿದ್ರೆ ನಾನು ಧನ್ಯ. ವಾಸ್ತುಶಾಸ್ತ್ರನ ಉಪಯೋಗಿಸಿಕೊಂಡು ಮನೆಗಳನ್ನ ಕಟ್ಟೋಣ. ವಾಸ್ತುಶಾಸ್ತ್ರದ ಹೆಸರಲ್ಲಿ ಮನೆ ಮತ್ತು ಮನಗಳನ್ನ ಒಡೆಯೋದು ಬೇಡ. ಇದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ತಿಳಿಸಿ. ಮನೆ ಕಟ್ಟಲು ಕೇವಲ ವಾಸ್ತು ಅನುಸರಿಸಿದ್ರೆ ಸಾಕ? ಇಲ್ಲಿ ಯಾರೋ ತಿಳಿದವರು ಹೇಳಿದ್ರು ಆಯ, ವ್ಯಯ, ಯೋನಿ, ವಾರ, ತಿಥಿ ಇದೆಲ್ಲ ನೋಡ್ಬೇಕು ಅಂತ. ಏನ್ ಮಾಡೋದು? <laughs> ಇವುಗಳ ಬಗ್ಗೆ ಮುಂದೆ ಇನ್ನೊಮ್ಮೆ ಯಾವಾಗ್ಲಾದ್ರೂ ತಿಳಿಸ್ಕೊಡ್ತೀನಿ. Signing off, Sudhakara Ramaiah.